ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ Anugraha Occult Scienceಗೆ ನಿಮಗೆಲ್ರಿಗೂ ಸ್ವಾಗತ. ಎಲ್ಲರೂ ಯುಗಾದಿ ಹಬ್ಬನ ಬಹಳ ಜೋರಾಗಿ ಆಚರಿಸೋಕೆ ಸಂಭ್ರಮದಿಂದ ಕಾಯ್ತಾ ಇದ್ದೀರಾ ಅಲ್ವಾ? ಹೌದು, ನಾವೆಲ್ಲರೂ ಕಾಯ್ತಾ ಇರುವಂಥ ಸಂದರ್ಭ ಬಂದೇ ಬಿಟ್ಟು. ಹಾಗಾದ್ರೆ ಯುಗಾದಿನ ಯಾಕೆ ನಾವು ಆಚರಿಸ್ತೀವಿ, ಇದರ ಹಿಂದೆ ಏನು ಕಥೆ ಇದೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಸೋಮಕಾಸುರ ಅನ್ನೋ ರಾಕ್ಷಸ ಬ್ರಹ್ಮದೇವನಿಂದ ವೇದಗಳನ್ನ ಕದ್ದು ಅಡಗಿ ಕುಳಿತುಕೊಂಡಿರ್ತಾನೆ. ಆಗ ವಿಷ್ಣು ಮತ್ಸ್ಯಾವತಾರವನ್ನ ತಳೆದು ಆ ಅಸುರನ ವಧೆ ಮಾಡಿ ಆ ವೇದವನ್ನ ಬ್ರಹ್ಮದೇವನಿಗೆ ವಾಪಸ್ ತಂದು ಕೊಡ್ತಾನೆ. ಆ ದಿನ ಬ್ರಹ್ಮದೇವ ಈ ಸಂಪೂರ್ಣ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡ್ತಾರೆ. ಅದು ಯಾವ ದಿನ ಆಗಿರುತ್ತೆ? ಚೈತ್ರ ಮಾಸದ ಮೊದಲನೆಯ ದಿನ. ಹಾಗಾಗಿ ಆ ದಿನವನ್ನ ಯುಗಾದಿ ಅಂತ ಕರೆಯೋದು. ಯುಗ ಅಂದ್ರೆ ಈ ಯುಗ, ಆದಿ ಅಂದ್ರೆ ಪ್ರಾರಂಭ. ಒಂದು ಹೊಸ ಯುಗದ ಪ್ರಾರಂಭ ಆದ ದಿನವೇ ಯುಗಾದಿ. ಎಂಥ ಅದ್ಭುತವಾದ ಸೃಷ್ಟಿ, ಎಂಥ ಅದ್ಭುತವಾದ ಕಥೆ ಅಲ್ವಾ? ಈ ದಿನ ಏನನ್ನ ಮಾಡಬೇಕು? ಎಣ್ಣೆ ಸ್ನಾನವನ್ನ ಮಾಡೋದನ್ನ ಯಾರೂ ಮರಿಬಾರದು. ಯಾಕೆ ಅಂತಂದ್ರೆ ಈ ದಿನ ಎಣ್ಣೆಯಲ್ಲಿ ಲಕ್ಷ್ಮೀದೇವಿ ವಾಸಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗೆ ನೀರಿನಲ್ಲಿ ಗಂಗಾ ಮಾತೆ ವಾಸಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಅದರಿಂದ ಸ್ನಾನ ಮಾಡೋದ್ರಿಂದ ನಮಗೆ ಆರೋಗ್ಯ, ಆಯುಷ್ಯ ಹಾಗೂ ಸಕಲ ಸಂಪತ್ತುಗಳು ವೃದ್ಧಿಯಾಗುತ್ತೆ ಅನ್ನೋ ಬಲವಾದ ನಂಬಿಕೆ ಇದೆ. ಮತ್ತೆ ವಿಷ್ಣು ದೇವನಿಂದ ಹಾಗೂ ಬ್ರಹ್ಮದೇವನಿಂದ ಆಗಿರುವಂತಹ ಈ ಸೃಷ್ಟಿ ಹಾಗೂ ಈ ಯುಗಾದಿಯ ಅದ್ಭುತ ದಿನದಂದು ಅವರನ್ನು ನಾವು ಪೂಜಿಸಲೇಬೇಕು. ಇದನ್ನು ಮರೆಯೋ ಹಾಗಿಲ್ಲ. ನಿಮಗೆಲ್ರಿಗೂ ಈ ಯುಗಾದಿ ಹಬ್ಬದ ವಿಶೇಷತೆ ಬಹಳ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ ಹಾಗೂ ವಿಡಿಯೋವನ್ನು ಕೂಡ ದಯವಿಟ್ಟು ಲೈಕ್ ಮಾಡಿ. ಇದನ್ನು ನಿಮ್ಮ ಕಾಂಟ್ಯಾಕ್ಟ್ಗಳಿಗೆ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಯುಗಾದಿ ಹಬ್ಬ ಎಲ್ರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನು ತರಲಿ. ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.